ಮಾತಲಿ ಹೇಗೆ ಹೇಳಲಿ ಪ್ರೀತಿಯ ಭಾಷೆ.
Welcome back my YouTube channel. Hi guys, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಬೆಳಗ್ಗೆ ನಾಷ್ಟ ಚಿತ್ರಾನ್ನ ಮಾಡಿದೆ. ಇವಾಗ ಇವಳು ಉಪ್ಪಿಟ್ಟು ಮಾಡು ಉಪ್ಪಿಟ್ಟು ಮಾಡು ಅಂತ ನನ್ನ ಮಗಳು ಉಪ್ಪಿಟ್ಟು ಮಾಡು ಉಪ್ಪಿಟ್ಟು ಮಾಡು ಅಂತಾಳೆ. ಕ್ವಿಕ್ಕಾಗಿ ಯಾವ ಥರ ಉಪ್ಪಿಟ್ಟು ಮಾಡೋದು, ಆದರೆ ಕೈಲಿ ಹಚ್ಚಂಗಿಲ್ಲ, ಆದರೂ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು, ಬನ್ನಿ.
ಒಂದು ಇದ್ರ ಹೆಸ್ರೇನು ಸಾಪರ,
ನಾನು ಹೋಗ್ತೀನಿ.
ಸರ್, ಅದು ಕಟ್ ಮಾಡ್ಬಿಟ್ಟು.
ವೆಜಿಟೇಬಲ್ ಸಾಪರ್ ಅದು. ಅದು ಬುಕ್ ಮಾಡಿದೆ. ಅದು ಯಾವ ಥರ ವರ್ಕ್ ಆಗುತ್ತೆ ಕ್ವಿಕ್ಕಾಗೆ ಅಂತ ಚೆಕ್ ಮಾಡೋಣ ಬನ್ನಿ. ನೀಟಾಗಿ ನೀಟಾಗಿ ಆ ಕಡೆ ವಾರ್ಕರ್ ಆಯಿತು ನೋಡಿ. ಇದು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಸಾಕು ಸಾಕು ಆಗ್ಬಿಡ್ತು. ಇದೆಲ್ಲ ವಡೆಗೆ ಹಾಕೊಂಡ್ರೆ ಬೆಸ್ಟು, ವಡೆ ಬೋಂಡಕ್ಕೆ. ಇನ್ನೊಂದು ಸ್ವಲ್ಪ ದಪ್ಪ ಇದ್ದಂಗೆ ಎತ್ಬಿಡಿ, ಒಂದು ಜಾಸ್ತಿ ರುಬ್ಬಿಟ. ನೋಡಿ, ಕಾಯಿ ಚೂರು ಹಾಕಿದ್ದೀನಿ. ಏನು ಎಷ್ಟೇ ದಪ್ಪ ಚೂರು ಹಾಕಿದ್ರೂ ಚೂರು ಚೂರಾಗ್ಬಿಡುತ್ತೆ. ಆದರೆ ನೀವು ಒಂದು ಸುತ್ತು ಎರಡು ಸುತ್ತು ಅಷ್ಟೇ ಮಾಡ್ಕೋಬೇಕು. ನೀವು ದಪ್ಪಗೆ ಬೇಕು ಅಂದರೆ. ಸ್ವಲ್ಪ ಪರವಾಗಿಲ್ಲ, ಸಣ್ಣ ಸಣ್ಣಕ್ಕೆ ಇರಲಿ ಅಂದರೆ ನಾಲ್ಕು ಸುತ್ತು ಸುತ್ತಬೇಕು. ಇಷ್ಟು ಸಾಕು, ಸಣ್ಣ ಸಣ್ಣಕ್ಕೈತೆ. ಇದು ಕ್ರೀಮ್ ಕೇಕಾ? ಟೀಟಿ ಪುಟಿ ಕ್ರೀಮ್ ಕೇಕಾ? ಅದೇನಂತಾರೆ, ಏನು ಹೇಳು, ನನಗೆ ಗೊತ್ತಿಲ್ಲ. ಕ್ರೀಮ್ ಕೇಕ್ ತಗೋಬಾ ಅಂದೆ, ಕ್ರೀಮ್ ಕೇಕ್ ತಂದಿದ್ಯಾ ಅಷ್ಟೆ. ನೋಡಿ ಫ್ರೆಂಡ್ಸ್, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಚೂರು ಮತ್ತು ಟೊಮೊಟೊ ಎಲ್ಲನೂ ನೋಡಿ ಅದರಲ್ಲಿ ಶಾಪ್ರಲ್ಲಿ ಕೈಲಿ ಮುಟ್ಟದೇನೆ ಅದರೊಳಗಡೆ ಹಾಕ್ಬಿಟ್ಟು ಸುಮ್ಮನೆ ಎರಡು ಸುತ್ತು ಸುತ್ತಿದ್ರೆ ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂದರೆ, ಬೆಳಗ್ಗೆ ಡೈಲಿ ಸ್ಕೂಲ್ ಮಕ್ಳಿಗೆ ಹೋಗ್ತಾರಲ್ಲ, ಫಾಸ್ಟಾಗಿ ಆಗುತ್ತೆ ಇದು. ಕ್ವಿಕ್ಕಾಗಿ ಮಾಡಬೇಕು. ನೋಡಿ, ಚಿತ್ರಾನ್ನ ಮಾಡಿದೆ, ಬೇಡ ಅಂದ್ಬಿಟ್ಟು ಇವಾಗ ಉಪ್ಪಿಟ್ಟೇ ಬೇಕು ಉಪ್ಪಿಟ್ಟೇ ಬೇಕು ಅಂತ ತುಂಬ ಆಟ ಮಾಡ್ತಾಯಿದ್ಲು. ಅದಕ್ಕೆ ಕ್ವಿಕ್ ಮಾಡೋಣ ಅಂತ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದು ಗಾಯಕ್ಕೆ ಮೆಡಿಷನ್, ಇದು ಬೇವಿನೆಲೆ. ಇದ್ರ ಜೊತೆಗೆ ಅರಿಶಿನ, ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬಿಟ್ಟು ಗಾಯಕ್ಕೆ ಹಾಕಿದ್ರೆ ನಮ್ಮ ತಲೆಯಲ್ಲಿ ನೋಡಿ ಇಷ್ಟು ಅರಿಶಿನ, ಕೊಬ್ಬರಿ ಎಣ್ಣೆ ತೋರಿಸ್ತೀನಿ ನೋಡಿ. ಕೊಬ್ಬರಿ ಎಣ್ಣೆ ಇದು ಇಷ್ಟೇ ಸಾಕು. ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಕಪ್ಪಾಗೋವರೆಗೂ ಚೆನ್ನಾಗಿ ಒಂದು ಸ್ವಲ್ಪ ಜಾಸ್ತಿ ಕಪ್ಪು ಮಾಡ್ಕೊಳ್ಳಿ ಸುಮಾರಾಗಿ. ಇದು ಕಿವಿ ಗಾಯ ಆಗೈತೆ ನನ್ನ ಮಗಳಿಗೆ, ಅದಕ್ಕೋಸ್ಕರ ಆಗ್ತಾ ಇರೋದು. ಎಲ್ಲೇ ಗಾಯ ಆದ್ರೂ ಬೇವಿನೆಲೆ ತೊಗೊಬಂದು, ಒಣಬೇವಿನೆಲೆ ಆದರೂ ಪರವಾಗಿಲ್ಲ, ಹಸಿದಾದ್ರೂ ಪರವಾಗಿಲ್ಲ, ಅರಿಶಿನ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಕುದಿಸ್ಬಿಟ್ಟು ಕಿವಿಗೆ ಎಲ್ಲಿ ಗಾಯ ಆಗೈತೆ ಅಲ್ಲಿ ಹಚ್ಚಿ. ಬೇಗ ಕ್ವಿಕ್ಕಾಗಿ ಆಗುತ್ತೆ ನೋಡಿ. ಆವಾಗಲೇ ತೋರಿಸಿದ್ನಲ್ಲ, ಎಲ್ಲ ಸಾಫ್ಟ್ ಮಾಡಿಕೊಂಡು ಎಷ್ಟು 10 ನಿಮಿಷನೂ ಆಗಿಲ್ಲ ಗೊತ್ತಾ, ಎಷ್ಟು ಬೇಗ ಆಯಿತು ಗೊತ್ತಾ. ಅಕಸ್ಮಾತ್ ಬೆಳಗ್ಗೆ ಮಾರ್ನಿಂಗು ಬೇಗ ಎದ್ದೊಳ್ಳಿಲ್ಲ ಅಂದರೆ ಯಪ್ಪ ಏನು ಮಾಡೋದು ಏನು ಮಾಡೋದು ಅಂತ ಐಡಿಯಾನೇ ಹೊಳೆಯಲ್ಲ. ಈ ಥರ ಕ್ವಿಕ್ಕಾಗಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನೋಡಿ. ಇದು ಮಸಾಲೆ ಉಪ್ಪಿಟ್ಟು ಥರ ಆಗ್ಬಿಡ್ತು ಅಲ್ವಾ? ಆದರೆ ನೀವು ಆದಷ್ಟು ಕಡಿಮೆ ಹಾಕೊಳ್ಳಿ. ನಾನು ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಬಾಯಿಗೆ ಸಿಗಬೇಕು ಅಂತ. ನಾನು ಜಾಸ್ತಿ ಉಪ್ಪಿಟ್ಟು ಇಷ್ಟಪಡ್ತೀನಿ, ನನ್ನ ಮಗಳೂ ಇಷ್ಟಪಡ್ತಾಳೆ, ಅದಕ್ಕೋಸ್ಕರ ಇಬ್ಬರಿಗೂ ಆಗುತ್ತೆ ಅಂತ ಮಾಡಿದ್ದೀನಿ ಅಷ್ಟೆ.
ಏ ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳಾ?
ಫ್ರೆಂಡ್ ಎಷ್ಟು ಚೆನ್ನಾಗೈತೆ ನೋಡಿ, ಕ್ವಿಕ್ಕಾಗಿ ಮಾಡಿರೋದು. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಬಿಡಿ. ಅದು ಎಷ್ಟು ಈಸಿಯಾಗೈತೆ ಅಂತ ನನಗೆ ಖುಷಿಯಾಗ್ಬಿಡುತ್ತೆ ನೋಡಿ. ಎಷ್ಟು ಕ್ಯೂಟಾಗಿ ಸ್ವೀಟಾಗಿ ಕಾಣಿಸ್ತೈತೆ, ಸೂಪರಾಗಿ ಬಂತು. ಈ ಥರ ಬಿಸಿ ಮಾಡ್ಕೊಳ್ಳಿ. ಸಣ್ಣ ಉರಿನಲ್ಲೇ ಬಿಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನಿಧಾನಕ್ಕೆ ಫ್ರೈ ಮಾಡ್ತಾ ಸಣ್ಣಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಣ್ಣ ಉರಿನಲ್ಲಿ ಇಟ್ಕೊಳ್ಳಿ, ಮೀಡಿಯಮ್ ಫ್ಲೇವರಲ್ಲಿ.
ಈ ಥರ ಬಿಸಿ ಮಾಡಿಕೊಂಡು ಹಚ್ಬೇಕು ಫ್ರೆಂಡ್ಸ್.
ನೋಡಿ ಈ ಥರ ಕಲರ್ ಬರಬೇಕು. ಈ ಕಲರ್ ಬಂದಮೇಲೆ ತಣ್ಣಗಾದ್ಮೇಲೆ ಹಚ್ಚಿ ಫ್ರೆಂಡ್ಸ್. ಆಮೇಲೆ ಬಿಸಿದೇ ಹಾಕ್ಬಿಟ್ಟು ಸುಟ್ಬಿಟ್ಟು ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇದ್ದೀನಿ, ಏನು ಈಗಂತಳಲ್ಲ ಅಂತ ತಿಳ್ಕೊಬೇಡ್ರಿ. ಊರ ಹತ್ರ ಬೆಟ್ಟ ಗುಡ್ಡಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿ.
ರಾತ್ರಿ ಮೆರವಣಿಗೆಗೆ ಬರ್ತಾರಲ್ವ, ಆವಾಗ ಮಡ್ಲಕ್ಕಿ ತುಂಬಿಸ್ತಾರೆ ಎಲ್ಲ, ಅಂದರೆ ಹರಕೆ ಮಾಡ್ಕೊಂಡಿರೋರು. ಅಂದರೆ ನಾವು ಅದೇ ಥರನೇ ಮಡ್ಲಕ್ಕಿ ತುಂಬಿಸೋಣ ಅಂತ ಕೇಳಿದ್ರು. ನಾವು ಮಡ್ಲಕ್ಕಿ ಎಲ್ಲ ತಂದಿರಲಿಲ್ಲ ಈ ಟೈಮ್, ದುಡ್ಡು ಕೊಟ್ಬಿಟ್ಟು ಹಾಗೆ ಸ್ನಾನ ಮಾಡ್ಕೊಂಡು. ಎಷ್ಟೊಂದು ಇಟ್ಕೊಂಡವಳು ಪೆನ್ಸಿಲ. ಹೊರ್ದು ಹೊರ್ದು ಅಲ್ಲೇ ಗುಡ್ಡ ಕೊಳ್ದ. ಏಳು.
ನೋಡು ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆ.
ಅದ್ರ ಹೆಸ್ರೇನು ನೀನು ಬರೀತಾ ಇರೋದು? ನನ್ನ ಮಗಳು ಆಟ ಆಡೋದು ಮೆಮೊರಿ ಇದು, ತುಂಬ ಹಳೆ ವೀಡಿಯೋ ಇದು. ಅವಳು ವೀಡಿಯೋ ಮಾಡ್ತಾಯಿದ್ಯಾ ನೀನು ಅಂತ ಎಷ್ಟು ಕ್ವಿಕ್ಕಾಗೆ ತಿರುಗಿ ನೋಡ್ಕೊಂಡು ಓಡಿ ಬರ್ತಾಯಿದ್ದಾಳೆ ನೋಡಿ. ಇದು ಕಾಡಿನ ಮಧ್ಯೆ ಇರೋ ಪ್ಲೇಸು. ಅಪ್ಪನ ಮನೆ ದೇವರಿದು, ಶಿವನಂಕರೇಶ್ವರ ಅಂತ ಇದು ದೇವಸ್ಥಾನ. ಗೊತ್ತಿರ್ಬೋದು, ಗೊತ್ತಿರುತ್ತೆ ಕೆಲವ್ರಿಗೆ, ಅಂದರೆ ಎಲ್ಲರಿಗೂ ಗೊತ್ತಿರಲ್ಲ. ಕಾಡಿನ ಮಧ್ಯೆ ಸಖತ್ತಾಗದೆ ವ್ಯೂ ಎಲ್ಲ ಚೆನ್ನಾಗೈತೆ. ಸಾವಿರಾರು ಜನ ಬರ್ತಾರೆ ಅಲ್ಲಿಗೆ. ವರ್ಷ ವರ್ಷ ಹರಕೆ ಹೊತ್ತಿರೋರೆಲ್ಲ ಬರ್ತಾರೆ. ವ್ಯೂ ನೋಡಿ ಎಷ್ಟು ಚೆನ್ನಾಗೈತೆ. ಕಾಡಿನ ಮಧ್ಯೆ ಆನೆಗಳು, ದಾರಿಲಿ ನಡ್ಕೊಂಡು ಹೋಗ್ತಾಯಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ.
ಮತ್ತು ಜಾತ್ರೆಗಳಲ್ಲಿ ಸ್ವೀಟ್ ಇಟ್ಟಿರ್ತಾರೆ. ಮತ್ತು ಅಲ್ಲಿ ಆಟ ಆಡೋದು, ಬಜ್ಜಿ, ಮೆಣಸಿನ್ಕಾಯಿ, ಬೆಳಗ್ಗೆವರೆಗೂ, ರಾತ್ರಿಯಿಂದ ಬೆಳಗ್ಗೆವರೆಗೂ ಉಪವಾಸ ಇರೋರು ಅಲ್ಲೇ ಇರ್ತಾರೆ ನೈಟು. ಮತ್ತು ಅಲ್ಲಿ ಏನೇ ಆರ್ಕೆಸ್ಟ್ರಾ ಇಲ್ಲಾಂದರೆ ನಾಟಕ ಏನಾದರೂ ಮಾಡೇ ಮಾಡ್ತಾರೆ.